ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಸಕ್ಕರೆ ಕಾರ್ಖಾನೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದನ್ನ ಕಿತ್ತೂರು ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಇರೋದ್ರಿಂದ ಇದಕ್ಕೆ ರಾಣಿ ಶುಗರ್ಸ್ ಎಂದು ಸಹ ಕರೆಯುತ್ತಾರೆ ಕಳೆದ ಕೆಲವು ವರ್ಷಗಳಿಂದ ಅಭಿವೃದ್ಧಿಯತ್ತ ಮುನ್ನಡೆಯಲು ಸಾಧ್ಯವಾಗದೆ ತೀವ್ರ ನಷ್ಟದಲ್ಲಿರುವ ಈ ಸಕ್ಕರೆ ಕಾರ್ಖಾನೆಗೆ ಇತ್ತೀಚಿನ ಒಂದು ವರ್ಷದಲ್ಲಿ ಇಲ್ಲಿರುವ ಆಡಳಿತ ಮಂಡಳಿ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಕಾರ್ಮಿಕರು ಹಾಗೂ ಈ ಭಾಗದ ಕಬ್ಬಿನ ರೈತರು ಇದನ್ನು ಉಳಿಸಿ ಬೆಳೆಸಬೇಕು ಎಂದು ಪಣ ತೊಟ್ಟು ಬೂಸ್ಟ್ ಕೊಡುವ ಕೆಲಸ ಮಾಡುತ್ತಿದ್ದಾರೆ ಇದರಲ್ಲಿ ಸ್ವಲ್ಪ ಸಫಲತೆಯೂ ಸಹ ಕಂಡಿದ್ದರೂ ಸಂತೋಷದಾಯಕರವಾದ ಸಂಗತಿ ಆದರೆ ಅದ್ಯಾಕೋ ಏನೋ ಗೊತ್ತಿಲ್ಲ ಇಲ್ಲಿರುವ ನಿರ್ದೇಶಕರ ನಡುವೆ ಯಾಕೋ ಸಮನ್ವಯತೆಯ ಕೊರತೆ ಇರುವಂತೆ ಕಾಣುತ್ತಿದ್ದು ಇದಕ್ಕೆ ಇಂಬು ನೀಡುವಂತೆ ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರೊಂದಿಗೆ ಮಹಿಳಾ ನಿರ್ದೇಶಕಿ ಮೀನಾಕ್ಷಿ ನೆಲಗಳಿ ಅವರು ಹಾಲಿ ಅಧ್ಯಕ್ಷರು ಹಾಗೂ ನಿರ್ದೇಶಕರ ಮೇಲೆ ಚಾರ್ಜ್ ಆರೋಪ ಮಾಡಿ ರಾಜೀನಾಮೆ ಒತ್ತಡ ಹೇರುತ್ತಿರುವ ಬಗ್ಗೆ ಬಾಂಬ್ ಹಾಕಿರುವುದು ನೋಡಿದರೆ ಅಲ್ಲೋಲ ಕಲ್ಲೋಲ ಸೃಷ್ಟಿಸುವ ಲಕ್ಷಣಗಳು ಈ ಎದ್ದು ಕಾಣಿಸುತ್ತಿವೆ ಬನ್ನಿ ಹಾಗಿದ್ರೆ ಏನಿದು ಇಂಟ್ರೆಸ್ಟಿಂಗ್ ಸ್ಟೋರಿ ಎಂಬುದನ್ನು ನೋಡೋಣ ನಮಸ್ಕಾರ ವೀಕ್ಷಕರೇ ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ವಿಶೇಷವಾಗಿ ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ವಿಶೇಷವಾಗಿ ಕಿತ್ತೂರು ನಾಡಿನಲ್ಲಿ ಅತ್ಯಂತ ದೊಡ್ಡ ಒಂದು ರೀತಿ ಸಕ್ಕರೆ ಕಾರ್ಖಾನೆ ಅಂದರೆ ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂತಕ್ಕಂಥದ್ದು ಹೇಳ್ಬೋದು ಸಾಕಷ್ಟು ಒಂದು ರೀತಿ ಮತ್ತೆ ಹಳಿಗೆ ಬರ್ತಾ ಇದೆ ಮತ್ತೆ ಒಂದು ರೀತಿ ನಷ್ಟದಲ್ಲಿರ್ತಕ್ಕಂಥ ಒಂದು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಮತ್ತು ಇಲ್ಲಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕರು ಒಂದು ವಿಶೇಷ ಪ್ರಯತ್ನದಿಂದ ಎಲ್ಲ ಒಂದು ಕಡೆ ಸಾಕಷ್ಟು ಒಂದು ರೀತಿ ದಿನೇ ದಿನದಿಂದ ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಒಂದು ರೀತಿ ಅಭಿವೃದ್ಧಿ ಪಥದತ್ತ ಮತ್ತೆ ಹಳಿಗೆ ಬರ್ತಾಯಿದೆ ಒಂದು ರೀತಿ ಸಂತೋಷದ ಸಂಗತಿ ಇದಕ್ಕೆ ಸಾಕಷ್ಟು ಕಾರ್ಮಿಕರು ಮತ್ತು ಕಬ್ಬು ಷೇರುದಾರರು ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಎಲ್ಲರೂ ಇದು ಮಾಡ್ತವ್ರೆ ಆದರೆ ಅದು ಯಾಕೋ ಏನೋ ಗೊತ್ತಿಲ್ಲ ಒಂದು ಹಾಡಿಯೋ ವಿಶೇಷವಾಗಿ ಒಬ್ಬ ಮಹಿಳಾ ನಿರ್ದೇಶಕಿ ಮೀನಾಕ್ಷಿ ನೆಲಗಳಿ ಅಂತಕ್ಕಂಥ ಒಬ್ಬ ಮಹಿಳಾ ನಿರ್ದೇಶಕಿಯವರು ಒಂದು ರೀತಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಅಧ್ಯಕ್ಷರು ಮತ್ತು ನಿರ್ದೇಶಕರ ಮೇಲೆ ನಮ್ಮ ಜೊತೆ ಅಭಿಪ್ರಾಯ ಹಂಚ್ಕೊಂಡಿರ್ತಕ್ಕಂಥದ್ದು ಇಲ್ಲ ಒಂದು ಕಡೆ ಬಹುಶಃ ಇಲ್ಲೂ ಸಹ ಈ ರೀತಿ ಇದೆಯೇನೋ ಅಂತಕ್ಕಂಥದ್ದು ದುರ್ದೈವವಾದ ಸಂಗತಿ ಆದಾಗೂ ಸಹ ಮೇಲ್ನೋಟಕ್ಕೆ ಇಲ್ಲಿ ಚೆನ್ನಾಗೇ ನಡೀತಾ ಇದೆ ಬನ್ನಿ ವೀಕ್ಷಕರೇ ಅದೇನು ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತಕ್ಕಂಥದ್ದು ನಾನು ಸಹ ನಿಮಗೆ ತೋರಿಸ್ತೀನಿ ತುಂಬ ಕುತೂಹಲಕಾರಿಯಾಗಿದೆ ನಾನು ನಿಮ್ಮ ಬಸವರಾಜು ನಮಸ್ಕಾರ ನಿಮ್ಮ ದೇಶ ಕ್ರಶಿಂಗ್ ಆಗೈತೆ ಅಂತ ಕೇಳಿದರು ಹಾಂ ಆಮೇಲೆ ನಾನು ಎದ್ದು ಬರ್ಬೇಕಂತ ಬರ್ತಾ ಇದ್ದೆ ಅವಾಗ ಎದ್ದಿದ್ದೆ ನಾ ಎದ್ ಬರ್ಬೇಕಂತ ಎದ್ದಿದ್ದೆ ನಾನು ಸೈನ್ ಮಾಡಿ ಭದ್ರಾತಂತೆ ಅವಾಗ ನಿಮ್ದ್ ಎಷ್ಟು ಕೃಷಿ ಆಗೇತಿ ಮೇಡಮ್ ಒಂದು ನಾವೊಂದು ಆಗೇತ್ರಿ ಅಂತ ನೀವು ಒಂದು ಲಕ್ಷ ಇಪ್ಪತ್ ಸಾವಿರ ಆಗೇತಿ ಅಂತ ಹೇಳಿದೆ ಆಮೇಲೆ ಅಷ್ಟೇ ಯಾಕ ನಿಮ್ದು ಯಾಕೆ ಕಡಿಮೆ ಆಯ್ತು ಅಂತ ಕೇಳಿದ್ರು ಬೇರೆದವ್ರನ್ನೆಲ್ಲ ಕೇಳಿದ್ರು ಅವ್ರು ಯಾರನ್ನೂ ಹಾ ಎಲ್ಲರೂ ಬಂದಿರಲ್ಲ ಕರ್ನಾಟಕ ಯಾರೊಬ್ರು ತಮ್ಮ ಆಗೇತಿ ಹೇಳಿದ್ರು ನಮ್ದು ಕಡಿಮೆ ಆಯ್ತಿಲ್ಲ ಅಲ್ಲಿ ಅದಕ್ಕೆ ನಿಮ್ದು ಯಾಕೆ ಇಷ್ಟು ಕಮ್ಮಿ ಆಯ್ತು ಅಂದ್ರು ಇಲ್ಲ ಸರ್ ಓಲ್ಡ್ ಎಲ್ಲ ಮಷಿನ್ ಇದ್ದಾವೆ ಒಂದು ಮಷಿನ್ ರಿಪೇರ್ ಮಾಡಿಮೆಂಟ ಮತ್ತೊಂದು ಮಷಿನ್ ರಿಪೇರ್ ಆಗ್ತೈತಿ ಅಂತ ಎಲ್ಲ ನಮಗೆ ಗೌರ್ಮೆಂಟ್ ಅನುದಾನ ಬೇಕು ಅಂತ ನಾ ಹ್ಞೂ ಬೇಕಂದದಕ್ಕೆ ನಾ ಇವ್ರಿಗೇನೋ ಕ್ರಶಿಂಗ್ ಆರ್ ಸಾವಿರ ಆಕತಿ ಏಳು ಸಾವಿರ ಆಕತಿ ಹಿಂಗೆಲ್ಲ ಹೇಳಿನಂತ ಇವ್ರು ಏನೇನೋ ಮಾತಾಡತ್ತಾರ ಅದ ಯಾರು ಹೇಳ್ರು ಏನ್ ಹೇಳ್ರು ಕರೀರ್ ಅಂತಂದಿನ ಮೇಡಮ್ ಹಾಂ ಯಾರು ಕೇಳಿದ್ರು ಅಧ್ಯಕ್ಷರು ಕೇಳ್ರು ಇವರು ಎಲ್ಲಾರು ಕೇಳ್ರು ಹಾ ನಮ್ಗ್ ಶಿವಾನಂತ ಪಾಟೀಲ್ ಹೇಳ್ಯಾರ ಸರ್ ಹೇಳ್ಯಾರು ಶಿವಾನಂದ ಪಾಟೀಲ್ ಮಿನಿಸ್ಟರ್ ಹೇಳ್ಯಾರ ತಿವ್ರ್ ಅಂತಾರ್ ಆಮೇಲೆ ಮಲ್ಲೂರ್ ಸರ್ ಹೇಳ್ಯಾರ ಅಂತಾರ್ ಹಾ ಆಮೇಲೆ ಯಾರ ಅವ್ರು ಸೋಮೇಶ್ವರ್ ಶುಗರ್ ಫ್ಯಾಕ್ಟ್ರಿದ ಅವ್ರ ಚೇರ್ಮನಿ ಹೇಳ್ಯಾರ ಅಂತ ಒಬ್ರ ಅಂತಾರ ಮೇಡಮ್ ಇದು ಚೇಂಬರ್ ದಾಗ ಮೀಟಿಂಗ್ ಹಾಲ್ ನಾಗ ಎಲ್ಲಾ ಆಗಿತ್ತು ಅಲ್ಲಾ ಈಗೇನು ಯಾರು ಅಧ್ಯಕ್ಷರು ಡೈರೆಕ್ಟರ್ ಎಲ್ಲಾರು ಸರ್ ನಿಮ್ಮ ಮೇಲೆ ಜಾವತ್ ಮಾಡುದ ಹೌದು ಅಧ್ಯಕ್ಷರಂತೆ ಅಂತೀವಿ ಅದ್ರಾಗ ಜೋರ್ ಹೌದಾ ಹಾ ನೀವ್ ರಾಜೀನಾಮೆ ಕೊಡ್ತೀರೇನ್ ಕರೆ ವಿಷಯ ಮಾಡ್ರಿ ರಾಜೀನಾಮೆ ಕೊಡ್ತೀರೇನ್ ಅಂತ ಕೇಳ್ತಾರೆ ನನಗೆ ನಾ ರಾಜೀನಾಮೆ ಕೊಡ್ಬೇಕಂತ ಅವ್ರಿಗೆ ಅದಕ್ಕೆ ರಾಜೀನಾಮೆ ಕೊಡ್ತೀನಿ ಕರೆ ವಿಷಯ ಮಾಡ್ರಿ ಯಾರ್ಯಾರು ಹೇಳ್ಯಾರ ಕರೀರಿ ಅಂತ ಅಂದೆ ನಾ ಸರಿ ಅಂತ ಕೂತೀನಿ ನಾನು ಹೌದ್ ಮತ್ತೆ ನನಗ ಆ ದಿವಸ ಎಲ್ಲ ಇವ್ರೆಲ್ಲಾರು ಕೂಡ ಟಾರ್ಚರ್ ಕೊಟ್ರಲ್ಲ ಅವಾಗ ನನಗ್ ನನಗ್ ಹೆಂಗ್ ಆಗಿರ್ಬಾರ್ದು ರಾಜೀನಾಮೆ ಕೇಳೋ ಪದ್ಧತಿ ಏನದು ನಂದು ಅದನ್ನ ಸಮಾಧಾನಲ್ಲಿ ಅಧ್ಯಕ್ಷರ್ ಕೇಳ್ಬೇಕು ಏನ್ ಮೇಡಮ್ ಏನ್ ಆತ್ ಅಲ್ಲಿ ಏನೇನ್ ಆಯ್ತು ಅಂತ ಕೇಳ್ಬೇಕು ಜೋರ್ ಜೋರ್ ಚೀರಾಡಿ ಒಬ್ಬರ ಮೇಲೆ ಎರಡ್ಕೊಂಡು ಕೇಳುದು ಅದನ್ನ ಹಂಗ ನಿಮ್ ಮೇಲೆ ಚೀರಾಡು ನಿಮ್ ಮೇಲೆ ಚೀರಾಡಿದ್ರ ಮೇಡಮ್ ಹೌದು ಜೋರ್ ಜೋರಾಗಿ ಮಾತಾಡಿದ್ರು ಮಾತಾಡಿದ್ರು ಮೇಡಮ್ ಎಲ್ಲಾ ಮಾತಾಡಿದ್ರು ಅವ್ರನ್ನೇ ಕೇಳ ಯಾರಿದ್ರು ಹೌದಾ ಈಗ ನಿಮ್ ಮುಂದಿನ ನಡೆ ಹಂಗೆ ಮೇಡಮ್ ನಿಮ್ ಹೋರಾಟ ಮುಂದಿನ ನಡೆ ನಾನ್ ನೋಡ್ತೀನಲ್ಲ ಏನ್ ಮಾಡೋದಂತ ಹೌದಾ ಹ್ಮ್ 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 ನೋಡ್ತೀನಿ ನನಗೂ ಅದನ್ನ ಮನಸ್ಸಿಗೆ ಬಾಳ ಆಗೇತಿ ನಂಗೆ ನೋಡ್ರಿ ಯಾರೇನು ಒಂದ್ ರೂಪಾಯಿ ನಾ ಏನಿಲ್ಲ ಮಾಡಕ್ಕೆಲ್ಲ ಸೋಶಿಯಲ್ ವರ್ಕ್ ಮಾಡಿ ಸಾಕಷ್ಟು ನಾವು ಸೋಶಿಯಲ್ ವರ್ಕ್ ಮಾಡ್ತೀನಿ ಅಧ್ಯಕ್ಷರ ಕೇಳಿದಾರ ನೋಡ್ರಿ ರಾಜೀನಾಮಿ ಅಂತ ಅವ್ರ ಜೊತೆ ಎಲ್ಲಾರು ಕೇಳಿದಾರ ನೀವೇನ್ ಹೇಳಿದ್ರಲ್ಲ ಮೊನ್ನೆ ಅಧ್ಯಕ್ಷರದು ಇವ್ರ ಹಿಂಬಾಗ್ಲಿಂದ ಬಂದ್ಬಿಟ್ಟು ನಮ್ ಕೇಳಕ್ ಏನ್ ಅಂತ ಒಂದು ಮಾತಾಡ್ತಿದ್ರಿ ಹೌದು ಅಂದೆ ನಾನು ಅಂದೆ ಅಂದ್ ಬೇಕಿಲ್ಲ ಅಲ್ಲ ಇವರು ರಾಜೀನಾಮೆ ಹೆಂಗ್ ಕೇಳ್ತಾರ ಅಂತ ಇವ್ರು ಸುಳ್ಳಿರಿ ನೀವು ಸುಳ್ಳು ಹೇಳ್ತಿರ ನೀವು ಕರೆ ವಿಷಯ ಮಾಡ್ರಿ ರಾಜೀನಾಮೆ ಕೊಡ್ತೀರ ನಾವೆಲ್ಲ ಎಲೆಕ್ಟೆಡ್ ಮೆಂಬರ್ ಇವ್ರನ್ನ ನಾವು ತಗೊಂಡ್ ಬಂದವ್ರು ಇವ್ರ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಅಲ್ವಾ ಅದನ್ನೇ ನಮ್ಗೆ ಸಮಾಧಾನ ಕೇಳ್ಬೇಕಿತ್ತಲ್ಲ ಅವ್ರು ನಾ ಹೇಳ್ತಿದ್ದೆ ಏನಂತ ಜೋರೇ ಚಿರಾಡ್ ಚಿರಾಡಿಗೆ ಮಾತಾಡಿದ್ರೆ ಇವ್ರೇನ್ ಎಲೆಕ್ಟೆಡ್ ಮೆಂಬರ್ನು ಅಲ್ಲ ನಾವೆಲ್ಲ ತೊಗೊಂಡ್ ಬಂದದ ಇವ್ರನ್ನ ಹಾ ಏನು ಆನ್ ಫ್ಯಾಕ್ಟರಿ ಇದು ಮಾಡ್ತಾರಂತೆ ಹಾ ಓಲಿ ಫ್ಯಾಕ್ಟರಿ ಸರಿدارಿಗಾರು ಐತಲ್ಲ ಮೇಡಂ ಸರಿدارಿಗೆ ಹೋಗಿತಲ್ಲ ಸರಿدارಿಗೆ ಇಲ್ಲ ಯಾರು ಅಂದ್ರು ಮತ್ತೆ ಇದು ಈಗ ಫ್ಯಾಕ್ಟರಿ ಎಂಬಿ ನೇನೋ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ವಿಷಯ ಇತ್ತುಂತೋ ಎಂಬಿ ಚೇಂಜ್ ಮಾಡಲ್ಲ ಗವರ್ನಮೆಂಟ್ ಎಂಬಿ ಇದ್ದಲ್ಲಿ ಎಲ್ಲ ಅನುದಾನ ಕೊಡ್ತೀರಿ ನೀವು ನಮ್ ಫ್ಯಾಕ್ಟರಿಗೆ ಯಾಕ ಕೊಡಂಗಿಲ್ಲ ಅಂತ ಕೇಳಿದೆ ನಾನು ತಪ್ಪ ಕೇಳಿದ್ದು ಕೇಳಿದ್ವಾ ಹಾ ಕರೆಕ್ಟೇ ಮೇಡಂ ಹಾ ಮತ್ತ್ ಕೇಳಿದ್ ತಪ್ಪ್ ಏನ್ರೀ ನಮ್ಮ್ ಫ್ಯಾಕ್ಟರಿ ನಾವು ಇಂಪ್ರೂವ್ಮೆಂಟ್ ಮಾಡಾಕ್ ಏನಾದ್ರೂ ಕೊಡ್ರಿ ಮತ್ತ್ ಶಿವಾನಂದ ಪಾಟೀಲ್ ಸರ್ ನನಗ್ ಈಗ ಹೊಸ್ತಾಗಿ ಅಲ್ಲ ನನಗ್ old ಅವ್ರ್ ನಾನ್ ಮೂವತ್ತ್ ವರ್ಷ್ಲೆ ಕಾಂಗ್ರೆಸ್ ದಾಗ್ ಇದೀನಿ ಈಗ ಈಗಿನ madam ನಿಮಿಷ ಹಾ ಈಗಿನ MD ಅವ್ರ್ ಏನು ಸರಿಯಾಗಿ ಕೆಲ್ಸ ಮಾಡ್ತಾರೊ ಇಲ್ವೊ madam ನಿಮ್ ಪ್ರಕಾರ ನೋಡ್ರಿ ಏನ್ ಮಾಡ್ತಾರೊ ಏನ್ ಬಿಡ್ತಾರೊ ಅವ್ರಿಗೆ ಗೊತ್ತ್ ಅಲ್ಲ madam ನಿಮ್ ಪ್ರಕಾರ ಏನು ಈಗ ನಮಗ್ ಏನು ಹೇಳಂಗಿಲ್ಲ ಕೇಳಂಗಿಲ್ಲ ಸರ್ ನಮಗ್ ಅಂತ ಏನು ಗೊತ್ತಿಲ್ಲ ಹಾ ಆಯ್ತಾ ಮೀಟಿಂಗ್ ಇದ್ದಾಗ ಅಷ್ಟ ಬರೋದು ಮೀಟಿಂಗ್ ಇದ್ದಾಗ ಅಷ್ಟ ಹೋಗೋದು.

ಅದೆ ನಾನು ಕೊಡ್ಬೇಕಂತ ಮಾಡಿದಿನಿ ಹಾ ನೋಡಿ ನೋಡಿ ಓಕೆ ಮೇಡಂ ನಮಸ್ಕಾರ ಬ್ಯೂರೋ ರಿಪೋರ್ಟ್ ಭಾರತ ವೈಭವ ನ್ಯೂಸ್ ಬಸವರಾಜು ಎಂಕೆ ಹುಬ್ಬಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ರೀಡ್ ಡಿಸ್ಕಸ್ ಅಂಡ್ ಡಿಬೇಟ್ ವಿತ್ ಎಡಿಟರ್ ಡಾಕ್ಟರ್ ಯನ್ ಪ್ರಶಾಂತ್ ರಾವ್ ವಾಂಟೆಡ್ ರಿಪೋರ್ಟರ್ಸ್ ಇನ್ print ಡಿಜಿಟಲ್ ಅಂಡ್ ವಿಜುವಲ್ ಮೀಡಿಯಾ ಫ ಭಾರತ ವೈಭವ ಡೆಲಿ ನ್ಯೂಸ್ ಪೇಪರ್ ಬಿವಿ ನ್ಯೂಸ್ ಚಾನೆಲ್ ಅಂಡ್ ಬಿವಿ ಫಾಸ್ಟ್ ವೆಬ್ ನ್ಯೂಸ್ ಫ್ರಮ್ all the talukas of Karnataka if interested send your resume to 948263333